george fernandes ಅವರು ಮಂಗಳೂರಿನಲ್ಲಿ ಹುಟ್ಟಿದವರು. ಇವತ್ತು ನಾನು ರಾಜಕೀಯದಲ್ಲಿ ಏನಾದ್ರು ಈ ಸ್ಥಾನಮಾನಗಳೆಲ್ಲ ಇವತ್ತು ತಲುಪಿದ್ರೆ, ಇವಕ್ಕೆಲ್ಲ ಬಂದಿದ್ರೆ ಅದಕ್ಕೆ george fernandes ರವರು ಕೂಡ ಕಾರಣ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ಕೂಡ ಸಮಾಜವಾದಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸಮಾಜವಾದಿ ಪಾರ್ಟಿಗೆ ಸದಸ್ಯನಾದೆ. ನಾನು ಲಾ ಓದುವಾಗ ನಂಜುಂಡಸ್ವಾಮಿ ಅವರು ನಮಗೆ ಪ್ರೊಫೆಸರ್ ಆಗಿದ್ದರು. ಅವರ ಮೂಲಕ ಸಮಾಜವಾದಿ ಪಾರ್ಟಿ ಸೇರಿದೆ. ಆಮೇಲೆ george fernandes ರವರು ಪರಿಚಯ ಆಯಿತು. george fernandes ರವರು ಈ ದೇಶ ಕಂಡಂತ ಒಬ್ಬ ಅಪರೂಪದ ರಾಜಕಾರಣಿ, ಅಪರೂಪದ ರಾಜಕಾರಣಿ. ದೇಶವನ್ನ, ಜನರನ್ನ ಅಪಾರವಾಗಿ ಪ್ರೀತಿಸುತ್ತಿದ್ದಂತ ಒಬ್ಬ ನಾಯಕ. ಎಲ್ಲೇ ಅನ್ಯಾಯ ಆದರೂ ಕೂಡ, ಅದು ಯಾವುದೇ ಕ್ಷೇತ್ರ ಇರಲಿ, ಅಲ್ಲಿ ಅವರ ಧ್ವನಿಯನ್ನ ಎತ್ತಾ ಇದ್ರು, ಹೋರಾಟ ಮಾಡ್ತಾ ಇದ್ರು. ಒಬ್ಬ ಅಪ್ರತಿಮ ಹೋರಾಟಗಾರ. ನಾನು ಜನತಾ ಪಕ್ಷ ಇಬ್ಬಾದಾಗ ಇಬ್ಬಾದಾಗ ಚರಣ್ ಸಿಂಗ್ ಅವರು ಲೋಕದಳ ಪಾರ್ಟಿಗೆ ಹೋದೆ. ನಾನು ಜನತಾ ಪಾರ್ಟಿ ಹೋದಾಗ ಜಾರ್ಜ್ಗೋಸ್ಕರ ಹೋದೆ, ಜಾರ್ಜ್ ಜೊತೆನಲ್ಲಿ ಹೋದೆ ನಾನು. ನನಗೆ ನೈನ್ಟೀನ್ ಏಯ್ಟಿನಲ್ಲಿ ಲೋಕಸಭೆಗೆ ನಿಲ್ಲೇಬೇಕು ಅಂತ ಒತ್ತಾಯ ಮಾಡಿದ್ರು. ನಾನು ಇಲ್ಲಪ್ಪ, ನಮ್ಮ ಹತ್ರ ದುಡ್ಡಿಲ್ಲ, ಕಾಸಿಲ್ಲ, ಲೋಕಸಭೆಗೆ ಯಾಕೆ ನಿಂತ್ಕೊಳ್ಳೋದು ಅಂತ. ಇಲ್ಲ ಇಲ್ಲ, ನೀವು ಸಿಂಬಾಲಿಕ್ ಆಗಿ how to fight ಅಂತ ಹೇಳಿ ನನಗೆ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ನಿಲ್ಲಿಸಿದ್ರು. ಆಗ ನೈನ್ಟೀನ್ ಏಯ್ಟಿನಲ್ಲಿ ದುಡ್ಡು ಕೊಟ್ಟಿದ್ರು ಅವರೇ, ಸ್ವಲ್ಪ ಎಲೆಕ್ಷನ್ ನಿಂತ್ಕುವಂತ, ನಿನ್ನ ಹತ್ರ ದುಡ್ಡಿಲ್ಲ ತಗೋ, ನೀನೇ ಸ್ವಲ್ಪ ದುಡ್ಡು ನಿಂತ್ಕುವಂತ ಅವರು ಅವರು ಜನಗಳ ಹತ್ರ ವಸೂಲು ಮಾಡಿಕೊಟ್ಟಿದ್ರು ಒಂದಷ್ಟು ದುಡ್ಡು. ಆಮೇಲೆ ಅದು ಒಂದು ಮೂರ್ನಾಲ್ಕು ದಿನದಲ್ಲಿ ಖರ್ಚಾಗೋಯ್ತು. ನಾನು ಒಂದು ವಾರ ಆಮೇಲೆ ತಪ್ಪಿಸ್ಕೊಂಡ್ಬಿಟ್ಟೆ ಜನಗಳಿಂದ, ಎಲೆಕ್ಷನ್ಗೆ ಹೋಗ್ಲಿಲ್ಲ. ಸೊ ಮಿಸರಬಲ್ ಆಗಿ ಸೋತೆ ಆಗ ನೈನ್ಟೀನ್ ಏಯ್ಟೀನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ. ಆಮೇಲೆ ಎಂಬತ್ ಮೂರರಲ್ಲಿ ನನಗೆ ಅವರು ಜನತಾ ಪಾರ್ಟಿಗೆ ಲೋಕ್ ಲೋಕ್ ಕ್ರಾಂತಿರಂಗ, ಜನತಾ ಪಾರ್ಟಿ, ಲೋಕದಳ ಮೂರು ಪಾರ್ಟಿ ಅಲಯನ್ಸ್ ನಲ್ಲಿ ಅಂತ ಮಾಡಿ ನನಗೊಂದು ಸೀಟ್ ಕೊಡೋದು ಅಂತ ಮಾಡಿದ್ರು ಮೈಸೂರು ತಾಲೂಕಿನಿಂದ, ಚಾಮುಂಡೇಶ್ವರಿ ಕ್ಷೇತ್ರ. ಆಮೇಲೆ ನನಗೆ ಬಿ ಫಾರಂ ಕೊಡ್ಲಿಲ್ಲ, ತಪ್ಪೋಯ್ತು. ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡೆ. ಪಾಪ ಇಲ್ಲಿ ಬಂದು ಎರಡು ಮೂರು ದಿನ ನನ್ನ ಜೊತೆ ಕ್ಯಾಂಪೇನ್ ಮಾಡಿ ಹತ್ತು ಸಾವಿರ ರೂಪಾಯಿ ಆ ಕಾಲದಲ್ಲಿ ಕೊಟ್ಟರು ನನಗೆ. ದುಡ್ಡೇ ಇರಲಿಲ್ಲ ಆಗ. ಹತ್ತು ಸಾವಿರ ರೂಪಾಯಿ ಆ ಕಾಲದಲ್ಲಿ ನನಗೆ ಎಲೆಕ್ಷನ್ಗೆ ದುಡ್ಡು ಕೊಟ್ಟಿದ್ರು. ಅವರು ಕರ್ಪೂರಿ ಠಾಕೂರ್ ಎಲ್ಲರೂ ಬಂದು ಕ್ಯಾಂಪೇನ್ ಮಾಡಿದ್ರು ನನಗೆ. ಕರ್ಪೂರಿ ಠಾಕೂರ್ ಬಿಹಾರದ ಮುಖ್ಯಮಂತ್ರಿ ಆಗಿದ್ರು. ಅವರು, ಜಾರ್ಜ್ ಫರ್ನಾಂಡಿಸು ಇಬ್ಬರು ಬಂದು ಕ್ಯಾಂಪೇನ್ ಮಾಡಿ ಏಯ್ಟಿ ತ್ರೀನಲ್ಲಿ ನನ್ನನ್ನ, ಅವತ್ತು ನಾನು ಎಂ ಎಲ್ ಎ ಆದ, ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು. ಸೊ ಇವತ್ತು ರಾಜಕೀಯದಲ್ಲಿ ನಾನು ಅಲ್ಲಿಂದ ಇಲ್ಲಿವರೆಗೆ ಏನಾದ್ರು ಬೆಳವಣಿಗೆಗಳಾಗಿದ್ರೆ ಅದಕ್ಕೆ ಜಾರ್ಜ್ ಫರ್ನಾಂಡಿಸ್ನವರ ಕೊಡುಗೆನೂ ಕೂಡ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸಿಕೊಂಡು, ಜಾರ್ಜ್ ಫರ್ನಾಂಡಿಸ್ ರವರು ಜೀವನದುದ್ದಕ್ಕೂ ಹೋರಾಟ ಮಾಡಿದವರು. ಬಹುಶಃ ಅತ್ಯಂತ ಸರಳ, ಪ್ರಾಮಾಣಿಕ, ಬದುಕನ್ನ ಪ್ರೀತಿಸಿದಂತ, ಸಮಾಜವನ್ನ ಪ್ರೀತಿಸಿದಂತ ವ್ಯಕ್ತಿ. ಕ್ರೈಸ್ತ ಸಮುದಾಯದಲ್ಲಿ ಹುಟ್ಟಿದ್ರು ಕೂಡ ಎಲ್ಲಾ ಸಮುದಾಯದವರನ್ನು ಕೂಡ ಪ್ರೀತಿಸ್ತಿದ್ರು. ಅವರು ಹೆಚ್ಚಾಗಿ ಬೇರೆ ಧರ್ಮದವರೇ ಫಾಲೋವರ್ಸ್ ಅವರಿಗೆ, ಜಾರ್ಜ್ ಫರ್ನಾಂಡಿಸ್ ಅವರಿಗೆ. ಅವ್ರ ತಂದೆ ಇವ್ರನ್ನ ಪಾದ್ರಿ ಮಾಡಬೇಕು ಅಂತ ಬೆಂಗಳೂರು ಕಳಿಸಿದರು. ಇವರು ಟ್ರೈನಿಂಗು ತಗೊಂಡ್ರು, ಆಮೇಲೆ ಬಿಟ್ಬಿಟ್ರು ಮಧ್ಯದಲ್ಲಿ. ಅವರಪ್ಪ ಇವ್ರು ಹೊರಗಡೆ ಹಾಕ್ಬಿಟ್ರು, ಮನೆ ಸೇರಿಸಲಿಲ್ಲ. ಆಮೇಲೆ ಬಾಂಬೆ ಹೋದ್ರು, ಮುಂಬೈಗೆ. ಮುಂಬೈ ಹೋಗಿ ಅಲ್ಲಿ ಈ ಟ್ಯಾಕ್ಸಿ ಡ್ರೈವರ್ಗಳಿದಾರಲ್ಲ, ಇವರು ಟ್ರೇಡ್ ಯೂನಿಯನ್ ಆಕ್ಟಿವಿಟೀಸ್ ನಲ್ಲಿ ಸೇರಿ ಅಲ್ಲಿ ಆ ಟ್ಯಾಕ್ಸಿ ಡ್ರೈವರ್ಸ್ನ ಸಂಘಟನೆ ಮಾಡ್ತಾರೆ. ದೊಡ್ಡ ಕಾರ್ಮಿಕ ನಾಯಕನಾಗಿ ಬೆಳೀತಾರೆ. ನಲವತ್ತೊಂಬತ್ತರಲ್ಲಿ ಹೋಯ್ತಾರೆ. ಐವತ್ತೊಂದು ಐವತ್ತನೇ ಐವತ್ತು ಐವತ್ತೊಂದು ಐವತ್ತೆರಡನೇ ಇಸ್ವಿಗೆ ದೊಡ್ಡ ಕಾರ್ಮಿಕ ನಾಯಕರಾಗಿ ಬೆಳೆದ್ಬಿಡ್ತಾರೆ. ಹೇಗಿತ್ತು ಅವತ್ತು ಅಂತಂದ್ರೆ, ಮುಂಬೈನಲ್ಲಿ ಜಾರ್ಜು ಒಂದು ಕರೆ ಕೊಟ್ರೆ ಇಡೀ ಮುಂಬೈ ತಲ್ಲಣಿಸ್ತಿತ್ತು. ಅಷ್ಟರ ಮಟ್ಟಿಗೆ ಬಹಳ ಪ್ರಭಾವಿ ಕಾರ್ಮಿಕ ನಾಯಕನಾಗಿ ಬೆಳೆಸ್ತಾರೆ ಅವರು. ಆಮೇಲೆ ಸಾವಿರದ ಒಂಬೈನೂರ ಮುನ್ಸಿಪಾಲಿಟಿ ನಿಂತು ಗೆಲ್ತಾರೆ ಅರವತ್ತೊಂದನೇ ಇಸ್ವಿನಲ್ಲಿ. ಅರವತ್ತೇಳಕ್ಕೆ ಲೋಕಸಭಾ ಚುನಾವಣೆ ಬರ್ತದೆ. ಆಗ ಸಮಾಜವಾದಿ ಪಾರ್ಟಿಯಿಂದ ಎಸ್ ಕೆ ಪಾಟೀಲ್ ಬಹಳ ಪವರ್ಫುಲ್ ಲೀಡರ್ congress ನಲ್ಲಿ, ಎಸ್ ಕೆ ಪಾಟೀಲ್ ಅಂತ ಅವ್ರ ವಿರುದ್ಧ ನಿಲ್ ನಿಲ್ತಾರೆ. ಆಗ ಜಾಯಿಂಟ್ ಕಿಲ್ಲರ್ ಅಂತ ಇವರಿಗೆ ಹೆಸರು ಬರ್ತದೆ ಇಡೀ ದೇಶದಲ್ಲಿ. ಜಾಯಿಂಟ್ ಕಿಲ್ಲರ್ ಅಂತ ಎಸ್ ಕೆ ಪಾಟೀಲ್ ಅನ್ನು ಸೋಲ್ಸಿದ ಮೇಲೆ ಅವರಿಗೆ ಜಾಯಿಂಟ್ ಕಿಲ್ಲರ್ ಅಂತ ಹೆಸರು ಬರ್ತದೆ.
ಸೊ ಅಲ್ಲಿಂದ ಇಡೀ ದೇಶಕ್ಕೆ ಇವರು ಪರಿಚಯ ಆಗ್ತಾರೆ. ಮತ್ತೆ ಇವರಿಗೆ ಸುಮಾರು ಒಂದು ಎಂಟತ್ತು ಭಾಷೆಗಳು ಬರವು ಇವರು. ನಿಮಗೆ ಅಧ್ಯಕ್ಷರಿಗೂ ಸ್ವಲ್ಪ ಕೆಲವೆಲ್ಲ ಭಾಷೆಗಳು ಬರ್ತವೆ. ಇವ್ರಿಗೆ ಒಂದು ಎಂಟತ್ತು ಭಾಷೆಗಳು ಬರೋವು. ಎಲ್ಲ ಭಾಷೆಗಳಲ್ಲೂ ಕೂಡ ಬಹಳ ವೆರಿ ಎಫೆಕ್ಟಿವ್ ಸ್ಪೀಚ್ಗಳು ಮಾಡೋದು. ಒಳ್ಳೆ ಪಾರ್ಲಿಮೆಂಟೇರಿಯನ್, ಜನರನ್ನ ಹಿಡಿದಿರ್ತಕ್ಕಂಥ ಯಾವುದೇ ಸಾರ್ವಜನಿಕ ಸಭೆಯಲ್ಲಿ ಜನರನ್ನ ಹಿಡಿದಿರ್ತಕ್ಕಂಥ ಆ ಶಕ್ತಿ ಅವ್ರಿಗಿತ್ತು. ಅವ್ರ ಮಾತಿನ ಆ ಶಕ್ತಿ ಅಷ್ಟು ಮಟ್ಟಿಗೆ ಇತ್ತು. ಅವರು ತುರ್ತು ಪರಿಸ್ಥಿತಿ ಕಾಲದಲ್ಲಿ ಭೂಗತರಾಗ್ಬಿಡ್ತಾರೆ. ಭೂಗತರಾಗಿ ಹೆಚ್ಚಾಗಿ ಕರ್ನಾಟಕದಲ್ಲೇ ಅವರ ಚಟುವಟಿಕೆಗಳು ನಡೀತವೆ. ನಮ್ಮ ಜೆ ಎಸ್ ಪಟೇಲರು ಮುಖ್ಯಮಂತ್ರಿ ಆಗಿದ್ದರು, ಅವರು ಕೂಡ ಅವ್ರ ಜೊತೆ ಎಲ್ಲ ಇರ್ತಾರೆ. ಬಹಳ ಜನ ಇಲ್ಲಿ ಸೋಷಲಿಸ್ಟ್ಗಳು ಅವ್ರ ಜೊತೆ ಇರ್ತಾರೆ. ಡೈನಾಮಿಕ್ ಪ್ರಕರಣ, ಬರೋಡಾ ಡೈನಾಮಿಕ್ ಪ್ರಕರಣದಲ್ಲಿ ಅವರು ಕೇಸ್ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗುತ್ತೆ. ಜೆ ಎಚ್ ಪಟೇಲ್ ಇಲ್ಲೂ ಕೂಡ ಅವರು ಕೂಡ ಡೈನಾಮಿಕ್ ಪ್ರಕರಣ ಮಾಡ್ತಾರೆ. ಆದ್ರೆ ರೈಲು ಹೊರಟೋದ್ಮೇಲೆ ಆಯ್ತು ಅವ್ರದ್ದು ಅಷ್ಟೇ. ಇವರು ಇಡೀ ಕರ್ನಾಟಕದಲ್ಲಿ ಬೇರೆ ಬೇರೆ ವೇಷಗಳು ಹಾಕೊಂಡು ಓಡಾಡ್ಕೊಂಡು ಸಂಘಟನೆ ಮಾಡಿ ಜನರನ್ನ ಹುರಿದುಂಬಿಸಿ ಎಮರ್ಜೆನ್ಸಿ ವಿರುದ್ಧ ದೊಡ್ಡ ಹೋರಾಟ ಮಾಡ್ತಾರೆ. ಆಮೇಲೆ ಕಲ್ಕತ್ತಾದಲ್ಲಿ ಅರೆಸ್ಟ್ ಆಗ್ಬಿಡ್ತಾರೆ. ಆದ್ಮೇಲೆ ಅವ್ರನ್ನ ಜೈಲಿನಲ್ಲಿ ಇಡ್ತಾರೆ. ಆ ಜೈಲಿನಲ್ಲಿ ಅವರೊಬ್ಬರಿಗೆ ತೊಂದರೆ ಆಗಲಿಲ್ಲ, ಅವ್ರ ಕುಟುಂಬದವರಿಗೆಲ್ಲ ತೊಂದರೆ ಆಗ್ಬಿಡ್ತಾರೆ ಪಾಪ. ಲಾರೆನ್ಸ್ ಫರ್ನಾಂಡಿಸ್ ಅಂತ ಇದ್ರು, ಅವರ ಬ್ರದರ್ ಒಬ್ರು ಮೇಯರ್ ಆಗಿದ್ರು. ಅವ್ರಿಗೆ ಕೊನೆಗಾಲ್ಗೂ ಕೂಡ ಹೊಡೆತ ತಿಂದ್ಬಿಟ್ಟು ಅವರು ಎಮರ್ಜೆನ್ಸಿನಲ್ಲಿ ಸರಿಯಾಗಿ ಆ ಮೈಕೆಲ್ ತಮ್ಮ ಕೊನೆ ಲಾಸ್ಟ್ ಬಟ್ ಒನ್ ಮೈಕೆಲ್ ಅಂತ, ಇನ್ನು ಲಾರೆನ್ಸ್ ಅಂತ ಒಬ್ರು ಇದ್ರು. ಅವ್ರ ಆರು ಜನ ಬ್ರದರ್ಸ್. ಸೊ ಇಲ್ಲಿ ಮೈಕೆಲು, ಲಾರೆನ್ಸು, ರಿಚರ್ಡ್ಸ್ ಇವರೆಲ್ಲ ಮೂರ್ ಜನ ಇಲ್ಲಿದ್ರು, ಇನ್ನು ಮೂರ್ ಜನ ಅಲ್ಲಿದ್ರು. ಆಮೇಲೆ ಇಡೀ ದೇಶದಲ್ಲಿ ಅವರು ನೆನಪಿನಲ್ಲಿ ಉಳಿತಕ್ಕಂಥದ್ದು ಅವರು ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ ರೈಲ್ವೆ ಚಳವಳಿ, ರಾಷ್ಟ್ರ ಮಟ್ಟದ ರೈಲ್ವೆ ಚಳವಳಿನಲ್ಲಿ ಆಗ ಇಡೀ ದೇಶ ಸ್ತಬ್ಧ ಆಗ್ಬಿಡ್ತದೆ ರೈಲ್ವೆ ಚಳವಳಿ ಮಾಡಿ. ಇಡೀ ರೈಲ್ವೆ ಇಲಾಖೆ ತಲ್ಲಣ ಆಗ್ಬಿಡ್ತದೆ. ಅಂತ ಒಬ್ಬ ಮಹಾನ್ ನಾಯಕ.
ಆಮೇಲೆ ಎಪ್ಪತ್ತ ಏಳನೇ ಚುನಾವಣೆಯಲ್ಲಿ ಬಿಹಾರ್ನಿಂದ ನಿಂತ್ಕೊತಾರೆ, ಮುಜಾಫರ್ ನಗರ್ ಅಂತೇಳಿ ಅಲ್ಲಿಂದ ಚುನಾವಣೆಗೆ ಹೋಗಿ ಅಲ್ಲಿ ನಿಲ್ತಾರೆ. ಜೈಲಿನಲ್ಲಿ ಇದ್ಕೊಂಡೇ ಗೆಲ್ತಾರೆ ಚುನಾವಣೆ, ಜೈಲಲ್ಲಿ ಇದ್ಕೊಂಡೇ ಮಂತ್ರಿ ಆಗ್ತಾರೆ, ಕೈಗಾರಿಕಾ ಸಚಿವರು. ಅವರು ಅವತ್ತು ಕೈಗಾರಿಕಾ ಸಚಿವರಾದಾಗ ಈ ಕೋಕಾ ಕೋಲಾ ನಮ್ಮ ದೇಶಕ್ಕೆ ಬರಬಾರದು ಅಂತೇಳಿ ತೀರ್ಮಾನ ಮಾಡ್ತಾರೆ. ನಮಗೆಲ್ಲ ಬಂದ್ರೆ ಕೋಕಾ ಕೋಲಾ ಕುಡಿಬಾರ್ದು ಅಂತ ಹೇಳ್ಬಿಡ್ತಾರೆ. ನಾನು ಅವತ್ತು ಕೋಕಾ ಕೋಲಾ ಕುಡಿಯೋದು ಬಿಟ್ಟದ್ದು, ಇವತ್ತು ಅದು ಕುಡಿದಿಲ್ಲ ನಾನು ಕೋಕಾ ಕೋಲಾ. ಅವತ್ತು ಕೋಕಾ ಕೋಲಾ ಕುಡಿಬಾರ್ದು, ದೇಶದಿಂದ ಹೋಗ್ಬೇಕು ಅದು ಅಂತ ಹೇಳಿ ಓಡಿಸ್ಬೇಕು ಅಂತ ಮಾಡ್ತಾರೆ. ಅದು ಅವರು ಒಂದು ಹೋರಾಟ. ಆಮೇಲೆ ಅವರು ಕೊಂಕಣಿ ರೈಲ್ವೆ ಇದೆಯಲ್ಲ, ಅವ್ರ ಕನಸು ಅದು. ಕೊಂಕಣಿ ರೈಲ್ವೆ ಮಾಡಿದ್ಮೇಲೆ ನಾನು ಜಾರ್ಜ್ ಕಾರವಾರದಿಂದ ಮಂಗಳೂರವರೆಗೆ ಇಡೀ ಎಲ್ಲ ಪಟ್ಟಣಗಳಿಗೆ ದಾರಿನಲ್ಲಿ ಬರ್ತಕ್ಕಂಥ ಎಲ್ಲ ಊರುಗಳಲ್ಲೂ ಕೂಡ ಸಾರ್ವಜನಿಕ ಸಭೆಗಳನ್ನು ಮಾಡ್ತೀವಿ. ಅವತ್ತು ಇಡೀ ದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಶುರುವಾಗಿ ರಾತ್ರಿ ಹತ್ತು ಗಂಟೆವರೆಗೆ ಕೊಂಕಣಿ ರೈಲ್ವೆ. ಅದರಲ್ಲಿ ಬಹಳ ಹೇಳ್ತಿದ್ರು, ಇದು ನನ್ನ ಕನಸು, ನಾನು ಹುಡುಗನಾಗಿದ್ದಾಗ ನನ್ನ ಕನಸು, ಮುಂಬೈಗೆ ಮತ್ತು ಮಂಗಳೂರಿಗೆ ರೈಲ್ವೆ ಲಿಂಕ್ ಆಗಬೇಕು, ಬಹಳ ಕಡಿಮೆ ಅವಧಿನಲ್ಲಿ ಹೋಗ್ಬೇಕು ಜನರು, ಬಹಳ ಜನ ಮಂಗಳೂರಿನ ಜನ, ಉಡುಪಿ ಜನ ಮಂಗಳೂರು ಬರ್ತಾರೆ ಅಂತೇಳಿ ಆ ಕೊಂಕಣ್ ರೈಲ್ವೆನ ಅವರು ಮಾಡ್ತಾರೆ. ಅದು ಒಂದು ಪ್ರೈವೇಟ್ ಕಂಪನಿ ಮಾಡಿ, I mean company ಮಾಡಿ ಒಂದನ್ನ ಆ ಕಂಪನಿ ಮೂಲಕ ಅದನ್ನ ಮಾಡ್ತಕ್ಕಂಥದ್ದು ಮೊದಲನೇ ಬಾರಿಗೆ ಅದನ್ನು ಮಾಡ್ತಾರೆ. ಆಮೇಲೆ ರೈಲ್ವೆ ಸಚಿವರಾಗಿ ಪೊಕ್ರಾನ್ ಇದು ಬಹಳ ದೀರ್ಘಕಾಲವಾಗಿ ರೈಲ್ವೆ ಸಚಿವರಾಗಿರ್ತಾರೆ. ಅವ್ರ ಕಾಲದಲ್ಲಿ ಬಹುಶಃ ನಾನು ಎಲ್ಲಾ ಮಂತ್ರಿ ನೋಡಿದ್ದೀನಿ, ನಾನು ಬಹಳ ಜನ ಕೇಂದ್ರದ ಮಂತ್ರಿಗಳು, ರಾಜ್ಯದ ಮಂತ್ರಿಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ನೋಡಿದ್ದೀನಿ. ಯಾವುದೇ ಸೆಕ್ಯೂರಿಟಿ ಇಲ್ಲದೇನೆ ಮಂತ್ರಿ ಕೆಲಸ ಮಾಡಿದವರು. ಅವ್ರ ಮನೆ ಬಾಗಿಲು ತೆಗೆದುಬಿಟ್ಟಿತ್ತು, ಯಾವ ಸೆಕ್ಯೂರಿಟಿನೂ ಇರ್ತಿಲ್ಲ ಅವ್ರ ಮನೆಗೆ, ಯಾವಾಗಲೂ ಬಾಗಿಲು ತೆಗೆದಿರೋದು. ಯಾರು ಬೇಕಾದ್ರೂ ಹೋಗ್ಬೋದಾಗಿತ್ತು, ನೋಡ್ಬೋದಾಗಿತ್ತು, ಯಾವುದೇ ಅಡೆತಡೆ ಇರ್ತಿರ್ಲಿಲ್ಲ. ಯಾವತ್ತೂ ಗನ್ಮ್ಯಾನ್ ಜೊತೆ ಇಟ್ಕೊಂಡವರಲ್ಲ ಅವರು. ಅಷ್ಟರ ಮಟ್ಟಿಗೆ ಸರಳವಾಗಿ ರಾಜಕಾರಣ ಮಾಡಿದವರು. ಪಾಪ ಅಂತವರು ದುರಂತಮಯ ಸಾವನ್ನಪ್ಪಬೇಕಾಯ್ತು. ಎರಡ್ ಸಾವಿರದ ಹತ್ತರಿಂದ ಅವರಿಗೆ ಜ್ಞಾಪಕ ಕಮ್ಮಿ ಹೋಗ್ಬಿಡ್ತು.
ಸುಮಾರು ಒಂಬತ್ತು ವರ್ಷಗಳ ಕಾಲ ಅವರ ಜ್ಞಾಪಕ ಗುರುತಿಸಲಾರದೇನೆ ಹಾಗೇ ಇದ್ರು. ಇತ್ತೀಚೆಗೆ ನಿಧನರಾದರು, ಇಪ್ಪತ್ತ ಒಂಬತ್ತು ತಾರೀಕು. ನಾನು ಹೋಗಿದ್ದೆ, ಡೆಲ್ಲಿಗೆ ಹೋಗಿದ್ದೆ ನೋಡ್ಲಿಕ್ಕೆ ಅವರಿಗೆ. ಒಬ್ಬ ಅಂತ ಹೋರಾಟಗಾರ, ಯಾರಿಗೆ ದನಿ ಇಲ್ಲ ಅವರಿಗೆ ಧ್ವನಿಯಾಗಿದ್ದಂಥವ್ರು, ಒಬ್ಬ ಮಹಾನ್ ಕಾರ್ಮಿಕ ನಾಯಕರಾಗಿದ್ದಂಥವ್ರು, ಅತ್ಯಂತ ಪ್ರಾಮಾಣಿಕ ಸರಳ ರಾಜಕಾರಣಿಯಾಗಿದ್ದಂಥ, ಇನ್ನೊಬ್ಬರಿಗೆ ಆದರ್ಶವಾಗಿದ್ದಂಥ ವ್ಯಕ್ತಿ ಇವತ್ತು ಅವರನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. ಒಬ್ಬನೇ ಮಗ ಅವರಿಗೆ, ಅವನು ಅಮೆರಿಕದಲ್ಲಿದ್ದಾನೆ. ಲೈಲಾ ಅಂತೇಳಿ ಅವರು ಅವರ ಅಪ್ಪ ಕೇಂದ್ರದ ಮಂತ್ರಿಯಾಗಿ ಹುಮಾಯೂನ್ ಕಬೀರ್ ಅವರ ಮಗಳು ಮದುವೆಯಾಗಿದ್ರು. ಲೇಟಾಗಿ ನಲವತ್ತೊಂದು ನಲವತ್ತೆರಡನೇ ವಯಸ್ಸಿನಲ್ಲಿ ಮದುವೆ ಆಗಿದ್ರು. ಒಬ್ಬ ಮಗ ಇದ್ದಾನೆ, ಒಬ್ಬ ಬ್ರದರ್ಸ್ ಎಲ್ಲ ಇದ್ದಾರೆ. ಲಾರೆನ್ಸ್ ಒಬ್ಬರು ಸತ್ತೋಗಿದ್ದಾರೆ, ಬಾಕಿಯವರೆಲ್ಲ ಇದ್ದಾರೆ. ಸೊ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿ.